Hey guys, welcome back to my another vlog guys. ಇವಾಗ ಮತ್ತೆ ನಮ್ಮದು ಡೈಲಿ ಲೈಫ್ ರೊಟೀನ್ ಇದೆಯಲ್ಲ, ಇವ್ರು ನೋಡಿ ಇಲ್ಲಿ ತನಕ ಬಿಟ್ಟು ಹೊರಟ್ರು ನನಗೆ. ಬನ್ನಿ ಡೈರೆಕ್ಟು ಕಾಲೇಜಿಗೆ ಹೋಗ್ತಾ ಇದ್ದೀನಿ. ನಿನ್ನೆ ಮೂವಿ ಹೋಗೋದ್ರಿಂದ ಕಾಲೇಜಿಗೆ ಹೋಗೋಕ್ಕಾಗಿರಲಿಲ್ಲ, ಬಟ್ ಬನ್ನಿ ಇವತ್ತು ಡೈರೆಕ್ಟು ಕಾಲೇಜಿಗೆ ಹೋಗೋಣ. ಸೊ ಹೇ ಗೈಸ್, ಕಾಲೇಜ್ ಮುಗೀತು. ಕಾಲೇಜಿಂದ ಇವಾಗ ಡೈರೆಕ್ಟು ನಾನು ರಿಟರ್ನ್ ಬಂದೆ. ಇವತ್ತು ನಿಮಗೆ ಒಂದು ನಮ್ಮ ತೀರ್ಥಹಳ್ಳಿಯ ಸ್ಪೆಷಲ್ ಬ್ರಿಡ್ಜನ್ನ ತೋರ್ಸಕ್ಕೆ ಬಂದಿದ್ದೀನಿ. ಇದೇ ನಮ್ಮ ತೀರ್ಥಹಳ್ಳಿಯ ಒಂದು ಬ್ರಿಡ್ಜ್. ಇದು ಆಗ ವಿಶ್ವೇಶ್ವರನಯ್ಯರವರು ಸೇತುವೆನ ಓಪನ್ ಮಾಡಿದ್ದು. ಸೊ ಇದು ಹ್ಯಾಂಗಿಂಗ್ ಬ್ರಿಡ್ಜ್. ಇವಾಗಿನ ಹ್ಯಾಂಗಿಂಗ್ ಬ್ರಿಡ್ಜ್ ಎಲ್ಲ ನೀವು ನೋಡ್ಬೋದು, ಸಿಗಂದೂರಲ್ಲೂ ಅಷ್ಟೇ ಅದು ಹ್ಯಾಂಗಿಂಗ್ ಬ್ರಿಡ್ಜ್. ಆದರೆ ಆ ರೀತಿ ಟೆಕ್ನಿಕಲ್ ಆಗಿಲ್ಲ, ಬಟ್ ಇದು ಒಂದು ರೀತಿ ತುಂಬ ಚೆನ್ನಾಗಿದೆ ನೋಡಿ, ಹಳೆ ಕಾಲದಲ್ಲಿ ಮಾಡಿರೋದು. ಸೊ ಇವ್ನು ನನ್ನ ಫ್ರೆಂಡು ಪ್ರೇಮಂತ್ ಅಂತ, ಇಬ್ರು ಬಂದಿದ್ದೀವಿ. ನೀರೆಷ್ಟು ಹರಿತಿದೆ ಬನ್ನಿ ತೋರಿಸ್ತೀನಿ ಗೈಸ್. ನೋಡ್ಬೋದು ನೀವು ಬ್ರಿಡ್ಜ್ ಯಾವ ರೀತಿ ಇದೆ ಅಂತ. ಇಲ್ಲಿ ನೋಡಿ ನೀರ್ ಎಷ್ಟು ಹರಿತಿದೆ ನೀವೇ ನೋಡಿ ಗೈಸ್. ಹೆವಿ ನೀರ್ ಬರ್ತಾ ಇದೆ, ಮಳೆ ಅಲ್ಲ, ಸೊ ತುಂಬಾ ನೀರ್ ಬರ್ತಾ ಇದೆ. ಬ್ರಿಡ್ಜ್ ತುಂಬಾ ಚೆನ್ನಾಗಿದೆ ಗೈಸ್. ಇಲ್ಲಿ ಫೋಟೋ ಶೂಟಿಗೆ ಮತ್ತೆ ತುಂಬಾ ಜನ ಬರ್ತಾರೆ ಇಲ್ಲಿ ಫೋಟೋ ಶೂಟಿಗೆ, ಅದಕ್ಕೆ ಇದಕ್ಕೆ ಎಲ್ಲ. ಗೈಸ್ ಗಾಡಿನ ಟಚ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ನೋಡ್ಬೋದು ನೀವು ಇಲ್ಲಿ ನೋಡಿ. ಸಣ್ಣದೇನಾರಾದ್ರೂ ಜನ ಹೆಂಗ್ ಸೇರ್ತಾರೆ ನೋಡಿ ಗೈಸ್. ಸೊ ಗೈಸ್, ಈಗ ತೀರ್ಥಹಳ್ಳಿಯಿಂದ ಡೈರೆಕ್ಟ್ ಬಂದೆ. ನೀವು ಬ್ಯಾಕ್ಗ್ರೌಂಡ್ ನೋಡಿ ಇದು ಯಾವುದು ಪ್ಲೇಸಿಗೆ ಬಂದಿದ್ದಾನಲ್ಲ ಅಂತ ಅನ್ಕೋಬೋದು. ಇದು ನಾನು ಹುಟ್ಟು ಬೆಳೆದಿರುವಂತಹ ಒಂದು ಊರು, ಇದು ಬಿದ್ರಳ್ಳಿ ಅಂತ. ಇವತ್ತು ಬಂದಿದ್ದೀನಿ ಇಲ್ಲಿಗೆ ನೋಡಿ. ಇದು ಆ್ಯಕ್ಚುಲಿ ನಟ್ಟಿ ಅಂತ ಮಾಡ್ತಾರೆ, ನಟ್ಟಿ ಇಲ್ಲ ಆ್ಯಕ್ಚುಲಿ, ಅದಕ್ಕೋಸ್ಕರ ಬಂದಿದ್ದೀನಿ. ಬನ್ನಿ ಮುಂದೆ ಹೋಗ್ತಾ ನೋಡೋಣ. ಗಾಯ್ಸ್ ಗೊಬ್ಬರ ತುಂಬ್ತಿದ್ದಾನೆ ನೋಡಿ ಇವಾಗ. ಬನ್ನಿ ಗಾಯ್ಸ್, ಡೈರೆಕ್ಟಾಗಿ ನಾವು ಗದ್ದೆಗೆ ಹೋಗೋಣ. ಗದ್ದೆಯಲ್ಲಿ ಯಾವ್ಯಾವ ರೀತಿ ನಟ್ಟಿ ಮಾಡ್ತಾರೆ ಅಂತ ಬನ್ನಿ ತೋರಿಸ್ತೀನಿ. ಇವತ್ತಿರತ್ತೆ ಮತ್ತು ನಾಳೆ ಇರುತ್ತೆ. ಇವತ್ತು ಒಂದನೇ ಎಪಿಸೋಡ್ ಥರ ಮಾಡ್ತೀನಿ, ಸೊ ನಾಳೆ ಇನ್ನೊಂದು ಎಪಿಸೋಡ್ ಮಾಡ್ತೀನಿ. ಸೊ ಬನ್ನಿ, ಹೇಗೆ ಹೇಗೆ ನಟ್ಟಿ ಮಾಡ್ತಾರೆ, ಏನೇನು ಥರ ಕಾಮಿಡಿ ಇರುತ್ತೆ ಇದನ್ನೆಲ್ಲ ನೋಡ್ಬೋದು. ಸೊ ಗೈಸ್ ಫೈನಲಿ ಬಂದೆ ನಾನು. ನೋಡ್ಬೋದು ನೀವು ಯಾವ್ಯಾವ ರೀತಿ ನಡ್ತಾರೆ ಅಂತ ಸಸಿಗಳನ್ನ. ಇಲ್ಲಿ ನೋಡಿ, ಈ ರೀತಿನ ಈ ರೀತಿ ಸಸಿಗಳನ್ನ ನಡ್ತಾರೆ. ತುಂಬಾ ಎಂಜಾಯ್ ಮಾಡ್ಬೋದು ಗೈಸ್ ಇಲ್ಲೆಲ್ಲ. ನೋಡಿ, ಈ ಕಡೆ ಎಲ್ಲ ಇನ್ನೂ ಆಗಿಲ್ಲ, ನಟ್ಟಿಲ್ಲ ಗೈಸ್. ಇಲ್ಲಿ ಇವಾಗ ಸಸಿನೆಲ್ಲ ಕಿತ್ತಿ ಗಂಟು ಕಟ್ತಾರೆ ಈ ರೀತಿ. ಇಲ್ಲಿ ನೋಡ್ಬೋದು, ಈ ರೀತಿ ಗಂಟು ಕಟ್ತಾರೆ. ಇದನ್ನೆಲ್ಲ ಮಾಡಿದ್ದಾರೆ ಈಗ. ಮಾಡಿ ಇವಾಗ ಅವರು ಗದ್ದೆ ನಡಕ್ ಹೋಗ್ತಾ ಇದ್ದಾರೆ. ನೀವು ಇಲ್ಲಿಂದ ಗಾಯ್ಸ್, ಸೊ ಅಷ್ಟು ಇಲ್ಲಿಂದ ತೆಗೆದು ಈ ಕಡೆ ಹಾಕ್ತೀವಿ. ಇಲ್ಲ ನೋಡಿ, ನೋಡಿ ಅಲ್ಲಿ ಟಿಲ್ಲರ್ ಹೊಡಿತಾ ಇದಾರೆ, ಅಲ್ಲೂ ಕರ್ಕೊಂಡು ಹೋಗ್ತೀನಿ. ಈ ಥರ ಯಾರು ತೋರಿಸ್ತಾರೆ ಗೈಸ್? ಈ ಥರ ಯಾವ ಯೂಟ್ಯೂಬರ್ ತೋರಿಸ್ತಾರೆ ಹೇಳಿ? ಅದಕ್ಕಾಗಿ ನೀವೇನೇನು ಮಾಡ್ಬೇಕು ಹೇಳಿ? ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ನೆಕ್ಸ್ಟ್ ಏನಾಗುತ್ತೆ ನೋಡೋಣ ಗೈಸ್. ಹೀಗೆ ನಟ್ಟಿ ಮಾಡ್ತಾ ಮಾಡ್ತಾ ಇವಾಗ ಒಂದು ಆಮೆ ಸಿಕ್ತು. ಹಿಂಗೆ ಸಿಗ್ತಾ ಇರುತ್ತೆ, ಬಾರ ತೋರ್ಸು.
ನೋಡಿ
ಹೆಂಗಿದೆ ನೋಡಿ ಗೈಸ್, ತುಂಬ ಚೆನ್ನಾಗಿದೆ ಗೈಸ್.
ಅಕ್ಕ
ಇದನ್ನ ನಾವು ವಾಪಸ್ ನಮ್ಮದೇ ಕೆರೆಗೆ ಬಿಡ್ತಾ ಇದ್ದೀವಿ ರಿಟರ್ನ್.
ತಗರೂರು
ಬನ್ನಿ ಬಿಡೋಣ ಗೈಸ್. ಕೆರೆ ಹತ್ರ ಬಂದ್ವಿ ನೋಡಿ ಗೈಸ್, ಕೆರೆ ಹತ್ರ ಬಂದ್ವಿ.
ಬಹಳ ಜೋರ ಐತಲ್ಲ ಇದು.
ಏನ
ಇಲ್ಲಿ ನೋಡಿ ಇಲ್ಲಿ
ಅದಕ್ಕೆ ಸ್ನಾನ ಮಾಡಿಸ್ತೀನಿ ಅಂತ ಹೋದ.
ನೋಡು
ಹಿಡ್ಕೊಳ್ಳ ಹಿಡ್ಕೊಳ್ಳ, ಅದಕ್ಕೆ ಇಲ್ಲಿ ಕೆರೆಗೆ ಬಿಟ್ಬಿಡೋಣ ಗೈಸ್. ಪ್ರಾಣಿ ಹಿಂಸೆ ಮಹಾಪಾಪ, ನೀವು ಯಾರು ಮಾಡಬೇಡಿ, ನಾನು ಮಾಡೋಲ್ಲ. ಬರ ತಗೋಬಾರದ್ನ ಗೈಸ್.
ತಡಿಯ
ಫೈನಲಿ ಬಿಡ್ತಾ ಇದೀವಿ. ಏನಂತ
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಗೈಸ್, ಫೈನಲಿ ಬಿಡ್ತಾ ಇದೀವಿ. ಓ ಹೋಗಿ ಬಾ ಆಮೆ, ಬಾಯ್ ಬಾಯ್. ಅರೆ ಹಾಂ ಹೋಯ್ತು ಹೋಯ್ತು, ಮೂಮೆಂಟ್ ಆಯಿತು ಗೈಸ್. ನೋಡಿ ಇಲ್ಲಿದೆ
ಅದ್ ಕೈಯಲ್ಲಿ ಬೇಕಾದ್ರೆ ಎತ್ತ ಆ ಕಡೆ ಬಿಡು ಹೇಳ್ತೀನಿ.
ಅದಾ, ಹೋಯ್ತು, ಹೋಗ್ತಾ ಇದೆ. ಇವನು ನನ್ನ ತಮ್ಮ ಕೌಶಿಕ್ ಅಂತ, ಅವನು ನಮ್ಮ ಅಂಕಲ್ನ ಮಗ.
ಅಹಿಂಸಾವಾದಿ.
ಗೈಸ್ ಇವಾಗಿನ ಕಾಲದಲ್ಲಿ ಆಲ್ಮೋಸ್ಟ್ ಟ್ಯಾಕ್ಟ್ರಿಗಳನ್ನ ಯೂಸ್ ಮಾಡ್ತಾರೆ. ನಾವು ಮೊದಲಿಂದನೂ ಅಷ್ಟೇ ಟಿಲ್ಲರ್ನೇ ಯೂಸ್ ಮಾಡೋದು. ನಾವು ಇನ್ನೂ ಸಣ್ಣಕ್ಕಿದ್ದಾಗೆಲ್ಲ ಎತ್ತನ್ನ ಯೂಸ್ ಮಾಡ್ತಾ ಇದ್ವಿ. ಒಂದು ಗದ್ದೆಯಿಂದ ಇನ್ನೊಂದು ಗದ್ದೆಗೆ ಇದೇ ರೀತಿ ಗಾಡಿನ ಶಿಫ್ಟ್ ಮಾಡೋದು. ಮತ್ತೊಂದು ಮೀನ್ ಸಿಕ್ತು.
ಫ್ರೈ ಮಾಡ್ಕೊ ತಿನ್ನೋದೀಗ ಹಸಿದೆ. ಆ.
ಏ, ಇವ್ನ ಯಾವನ?
ಕಲಾವಿದ್ರು ನೋಡಿ ಗೈಸ್, ಕಲಾವಿದ್ರನ್ನ. ಗೈಸ್ ಎಲ್ಲರೂ ನನ್ನ ವಿಡಿಯೋ ನೋಡ್ತಾ ಇದಾರೆ ಇವಾಗ ಇಲ್ಲಿ ನೋಡಿ.
ತೋರ್ಸ್ಬೇಕು ನೀನು, ಇದನ್ನ ತೋರ್ಸ್ಬೇಕು, ಇದನ್ನ ನೋಡಿ ತೋರ್ಸ್ಬೇಕು ಕಣ, ನೋಡ್ತೀರ
ಹೌದು ಹುಲಿಯಾ, ಸರಿ ಇದೈತ್ ನಿಮಗೆ ಮೀಮ್ಸ್ ಹಾಕ್ತೀನಿ.
ನೋಡಿ ತೋರ್ಸಿ.
ಗೈಸ್ ಎಲ್ಲರೂ ವಿಡಿಯೋ ನೋಡ್ತಾ ಇದ್ದಾರೆ, ನೋಡೋಣ. ಸೊ ಗೈಸ್ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಅಲ್ಲಿ ತನಕ take care, tata, bye bye ಅಂತ ಹೇಳ್ತಾ, ಗೊತ್ತಲ್ಲ ನೀವೇನೇನ್ ಮಾಡಬೇಕು, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್.
ಅಷ್ಟೇ.